ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಒಟ್ಟು 18 ಪುರಾಣಗಳಿವೆ. ಅದರಲ್ಲಿ ಒಂದು Garuda Purana. ಇದನ್ನು ವಿಷ್ಣುವಿನ ರೂಪ ಎಂದೇ ಪರಿಗಣಿಸಲಾಗುತ್ತದೆ. ಭಗವಾನ್ ವಿಷ್ಣು ತನ್ನ ಪ್ರಿಯವಾಹನ ಗರುಡದೇವನಿಗೆ ಜೀವನ, ಮರಣ, ಪುಣ್ಯ ಪಾಪಗಳ ಬಗ್ಗೆ ವಿವರವಾಗಿ ತಿಳಿಸಿದ್ದೇ ಈ ಮಹಾಪುರಾಣ. ಇದರಲ್ಲಿ 19,000 ಶ್ಲೋಕಗಳಿದ್ದು, ಇದು ಗರುಡದೇವನಿಗೆ ನೀಡುವ ಉಪದೇಶದ ರೂಪದಲ್ಲಿದೆ. ಮನುಷ್ಯನು ತನ್ನ ಜೀವಿತ ಅವಧಿಯಲ್ಲಿ ಯಾವ ಕಾರ್ಯಗಳಿಂದ ಸ್ವರ್ಗ ಮತ್ತು ನರಕದಲ್ಲಿ ಸ್ಥಾನ ಪಡೆಯುತ್ತಾನೆ ಮತ್ತು ಮನುಷ್ಯನ ಜೀವನವನ್ನು ಹೇಗೆ ರೂಪಿಸಿಕೊಳ್ಳಬೇಕು ಎಂಬುದನ್ನು ಇದರಲ್ಲಿ ನೋಡಬಹುದು. ಎಲ್ಲರ ಬದುಕಿಗೆ ದಾರಿ ದೀಪವಾಗುವಂತಹ ಮಹಾಪುರಾಣವಿದು. ಅಂತೆಯೇ ಈ ಮಹಾಪುರಾಣದಲ್ಲಿ ಮನುಷ್ಯನು ತನ್ನ ಜೀವಿತ ಅವಧಿಯಲ್ಲಿ ಯಾವ ಕೆಲಸಗಳನ್ನು ಮಾಡಿದರೆ ಸದಾ ಸಂತೋಷದಿಂದ ಇರುತ್ತಾನೆ ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಸಲಾಗುತ್ತದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಶ್ರೀ ಮಹಾವಿಷ್ಣುವು ವೈಕುಂಠದಲ್ಲಿ ಪಾರಿಜಾತ ವೃಕ್ಷದ ನೆರಳಿನಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದನು. ವಿಷ್ಣುವಿನ ಪಕ್ಕದಲ್ಲಿ ಲಕ್ಷ್ಮೀದೇವಿಯು ಕುಳಿತು ಪ್ರಭುವಿನ ಪಾದಸೇವೆಯನ್ನು ಮಾಡುತ್ತಿದ್ದಳು. ವೈಕುಂಠದ ವಾತಾವರಣ ಶಾಂತಮಯವಾಗಿತ್ತು. ಅಲ್ಲಿಯ ದೇವತೆಗಳು ಮಹಾವಿಷ್ಣುವಿನ ತೇಜಸ್ಸಿನಲ್ಲಿ ಆನಂದಿಸುತ್ತಿದ್ದರು. ಅದೇ ಸಮಯದಲ್ಲಿ ಅಹೋಭಾವದಿಂದ ಗರುಡನು ವೈಕುಂಠಕ್ಕೆ ಪ್ರವೇಶಿಸಿದನು. ಅವನ ಮುಖದಲ್ಲಿ ಗಂಭೀರ ಭಾವವಿತ್ತು ಮತ್ತು ಮಾನವರು ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ಹೇಗೆ ಹಿಡಿಯಬೇಕು ಎಂಬ ಸಂದೇಹಗಳು ಅವನ ಮನಸ್ಸನ್ನು ಕಾಡುತ್ತಿದ್ದವು. ಮಹಾವಿಷ್ಣುವಿನ ಮುಂದೆ ನಿಂತು ನಮಸ್ಕರಿಸಿ ಆಗ ಹೇಳುತ್ತಾನೆ, ಪ್ರಭು, ನಾನು ಕೆಲವು ಪ್ರಶ್ನೆಗಳನ್ನು ಕೇಳಲು ಬಂದಿದ್ದೇನೆ. ನಾನು ಈ ಜಗತ್ತನ್ನು ಸಂಚರಿಸುತ್ತಿರುವಾಗ ಅನೇಕ ಜನರು ಸುಖ ದುಃಖಗಳ ನಡುವಲ್ಲಿ ಒದ್ದಾಡುತ್ತಿರುವುದನ್ನು ನೋಡಿದ್ದೇನೆ. ಕೆಲವರು ಸತ್ಕರ್ಮಗಳಲ್ಲಿ ತೊಡಗಿಸಿಕೊಂಡು ಮೋಕ್ಷವನ್ನು ಪ್ರಾಪ್ತಿಗೊಳಿಸುತ್ತಾರೆ. ಆದರೆ ಹಲವರು ತಪ್ಪು ಮಾರ್ಗವನ್ನು ಹಿಡಿದು ದುಃಖದ ಸಾಗರಕ್ಕೆ ಬೀಳುತ್ತಾರೆ. ಅವರಿಗೊಂದು ದಾರಿ ತೋರಿಸಬೇಕಾದ ಅವಶ್ಯಕತೆ ಇದೆ. ಪ್ರಭು, ಅವರಿಗೊಂದು ಮಾರ್ಗವನ್ನು ತಿಳಿಸಿ ಎಂದು ಹೇಳುತ್ತಾನೆ. ಅದಕ್ಕೆ ವಿಷ್ಣುದೇವರು ಹೇಳುತ್ತಾರೆ, ಗರುಡ, ನೀನು ಕೇಳುವ ಪ್ರತಿಯೊಂದು ಪ್ರಶ್ನೆಗೂ ನಾನು ಉತ್ತರ ಕೊಡಲು ಸಿದ್ಧನಾಗಿದ್ದೇನೆ. ಮನುಷ್ಯನ ಬದುಕು ಒಂದು ದಿವ್ಯ ಯಾತ್ರೆಯಂತೆ. ಕೇಳು ಗರುಡ, ನೀನು ಕೇಳುವ ಪ್ರತಿ ಪ್ರಶ್ನೆಗೂ ಉತ್ತರವಿದೆ ಎಂದು ಹೇಳಿದರು. ಆಗ ಗರುಡನು ಕೇಳುತ್ತಾನೆ, ಪ್ರಭು, ಈ ಭೂಮಿಯ ಮೇಲೆ ಮನುಷ್ಯರ ಸತ್ಯವಾದ ಧರ್ಮವೆಂದರೇನು? ಅದನ್ನು ಹೇಗೆ ಪಾಲಿಸಬೇಕು? ಧರ್ಮದ ಸ್ವರೂಪವನ್ನು ಕುರಿತು ನನ್ನಲ್ಲಿ ಅನೇಕ ಸಂದೇಹಗಳಿವೆ, ದಯವಿಟ್ಟು ತಿಳಿಸಿ ಪ್ರಭು ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಭಗವಾನ್ ವಿಷ್ಣು ಹೇಳುತ್ತಾರೆ,
ಗರುಡ, ಧರ್ಮವೆಂಬುದು ಕೇವಲ ಒಂದು ಪಂಥ ಅಥವಾ ಆಚರಣೆಯಲ್ಲ, ಅದು ಜೀವನದ ಸರ್ವಸ್ವ. ಧರ್ಮವು ಪ್ರಾಣಿ ಮಾತ್ರರ ಹಿತವನ್ನು ಸಾಧಿಸುವ ನೀತಿ. ಸತ್ಯವೇ ಅದರ ಮೂಲ, ನ್ಯಾಯವೇ ಅದರ ಶಾಖೆ, ಅಹಿಂಸೆ ಮತ್ತು ದಯೆ ಅದರ ಪುಷ್ಪಗಳು.
ಮಾನವನು ತನ್ನ ಕುಟುಂಬ ಮತ್ತು ಸಮಾಜದೊಂದಿಗೆ ಹೊಂದಾಣಿಕೆಯಿಂದ ಬಾಳಿದಾಗ ಅವನು ಧರ್ಮದ ಮಾರ್ಗದಲ್ಲಿರುತ್ತಾನೆ.
ಸರ್ವಭೂತಗಳಲ್ಲಿ ನನ್ನನ್ನು ನೋಡುವ ದೃಷ್ಟಿಯೇ ಧರ್ಮದ ಸಾರಾಂಶ. ಧರ್ಮವು ಮಾನವನಿಗೆ ಮಾರ್ಗದರ್ಶನ ನೀಡುವ ದೀಪದಂತೆ. ಅದು ಸತ್ಯ ಮತ್ತು ನ್ಯಾಯದ ಹಾದಿಯಲ್ಲಿ ನಡೆಯಲು ಸಹಾಯ ಮಾಡುತ್ತದೆ. ಧರ್ಮವು ನಮ್ಮನ್ನು ದುಷ್ಟತನದಿಂದ ದೂರವಿರಿಸುತ್ತದೆ ಮತ್ತು ಸದ್ಗುಣಗಳನ್ನು ಬೆಳೆಸಲು ಪ್ರೋತ್ಸಾಹಿಸುತ್ತದೆ. ಧರ್ಮವು ನಮ್ಮನ್ನು ಸ್ವಾರ್ಥದಿಂದ ದೂರವಿರಿಸಿ ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ಪ್ರೇರೇಪಿಸುತ್ತದೆ.
ಧರ್ಮವು ನಮ್ಮನ್ನು ಶಾಂತಿಯುತ ಮತ್ತು ಸಂತೋಷದ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಆಗ ಗರುಡನು ಕುತೂಹಲದಿಂದ, ನಿತ್ಯ ಜೀವನದಲ್ಲಿ ದೇವರ ಭಕ್ತಿಯ ಸ್ಥಾನವೇನು? ಮನುಷ್ಯರು ಆಧ್ಯಾತ್ಮಿಕತೆಯನ್ನು ಹೇಗೆ ಸಾಧಿಸಬಲ್ಲರು ಎಂದು ಕೇಳುತ್ತಾನೆ.
ಅದಕ್ಕೆ ವಿಷ್ಣುದೇವರು ಹೇಳುತ್ತಾರೆ, ಭಕ್ತಿಯಿಲ್ಲದ ಮನಸ್ಸು ಬರಡು ಭೂಮಿಯಂತೆ. ಪ್ರತಿದಿನ ಪವಿತ್ರವಾದ ತುಳಸಿ ಪೂಜೆ, ದೀಪಾರಾಧನೆ, ಮಂತ್ರಜಪ ಇವೆಲ್ಲವೂ ಮನಸ್ಸನ್ನು ಪರಿಶುದ್ಧಗೊಳಿಸುತ್ತವೆ. ಆದರೆ ನೆನಪಿರಲಿ, ಭಕ್ತಿ ಎಂದರೆ ಕೇವಲ ಪೂಜೆ ಮಾಡುವುದಲ್ಲ. ಪ್ರತಿ ಕಾರ್ಯವನ್ನು ನನ್ನ ಪ್ರೀತಿಗಾಗಿ ಮಾಡುವುದೇ ನಿಜವಾದ ಪೂಜೆ. ಭಗವದ್ಗೀತೆಯಲ್ಲಿ ಹೇಳಿದಂತೆ, ಯತ್ಕರೋಷಿ ಯದಶ್ನಾಸಿ ತತ್ಕುರುಷ್ವ ಮದರ್ಪಣಂ.
ಇದರ ಅರ್ಥವೇನೆಂದರೆ, ನೀನು ಏನು ತಿನ್ನುತ್ತೀಯೋ, ಏನು ಅರ್ಪಿಸುತ್ತೀಯೋ, ಏನು ದಾನ ಮಾಡುತ್ತೀಯೋ, ಯಾವ ತಪಸ್ಸನ್ನು ಮಾಡುತ್ತೀಯೋ
ಎಲ್ಲವನ್ನೂ ನನಗೆ ಅರ್ಪಿಸು. ಈ ಶ್ಲೋಕವು Karma Yoga ದ ಮಹತ್ವವನ್ನು ತಿಳಿಸುತ್ತದೆ.
ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ಭಗವಂತನಿಗೆ ಅರ್ಪಿಸಿದರೆ ನಮ್ಮ ಕರ್ಮಗಳು ಬಂಧನಕಾರಕವಾಗುವುದಿಲ್ಲ.
ನಮ್ಮ ಎಲ್ಲ ಕಾರ್ಯಗಳು ಭಗವಂತನಿಗೆ ಸಮರ್ಪಿತವಾದಾಗ ನಾವು ಕರ್ಮಫಲದಿಂದ ಮುಕ್ತರಾಗುತ್ತೇವೆ ಮತ್ತು ಮೋಕ್ಷವನ್ನು ಪಡೆಯುತ್ತೇವೆ ಎಂದು ಹೇಳುತ್ತಾನೆ. ಆಗ ಗರುಡನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಸಜ್ಜನರೊಂದಿಗೆ ಸಹವಾಸ ಮಾಡುವುದರ ಫಲವೇನು? ಅವರಿಂದ ಏನನ್ನು ಕಲಿಯಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ವಿಷ್ಣುದೇವರು ಹೇಳುತ್ತಾರೆ, ಗರುಡ, ಸಜ್ಜನರ ಸ್ನೇಹವು ಅಮೃತದ ಹನಿಗಳನ್ನು ಸುರಿಸುವ ಮಳೆಯಂತೆ. ಅವರ ಮಾತುಗಳಲ್ಲಿ ಜ್ಞಾನದ ಬೀಜಗಳಿವೆ, ಆಚರಣೆಯಲ್ಲಿ ಸದ್ಗುಣಗಳ ಕಾಂತಿ. ಒಬ್ಬ ಋಷಿಯು ತಪಸ್ಸಿಗಾಗಿ ಕಾಡಿಗೆ ಹೋದಾಗ ಅವನ ಸಹವಾಸದಿಂದ ಮರಗಳು ಸಹ ಋಷಿ ವೃಕ್ಷಗಳಾದವು. ಹಾಗೆಯೇ ಒಳ್ಳೆಯವರ ಸ್ನೇಹವು ಮನುಷ್ಯನನ್ನು ದಿವ್ಯತ್ವದ ಕಡೆಗೆ ತಿರುಗಿಸುತ್ತದೆ. ಸಜ್ಜನರ ಸಹವಾಸವು ನಮ್ಮ ಜೀವನದಲ್ಲಿ
ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಎಂದು ಹೇಳುತ್ತಾನೆ. ಆಗ ಗರುಡನು ಹೇಳುತ್ತಾನೆ, ಕೆಟ್ಟವರಿಂದ ದೂರವಿರುವುದು ಏಕೆ ಅಗತ್ಯ? ಅವರ ಸಂಪರ್ಕದಿಂದ ಏನು ನಷ್ಟ? ಅವರ ಸ್ನೇಹವು ನಮ್ಮನ್ನು ಹೇಗೆ ಕುಸಿಯುವಂತೆ ಮಾಡುತ್ತದೆ? ದಯವಿಟ್ಟು ನನಗೆ ವಿವರಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ವಿಷ್ಣುದೇವರು ಹೇಳುತ್ತಾರೆ, ಕೆಟ್ಟವರ ಸ್ನೇಹವು ಕಾಳಸರ್ಪದಂತೆ, ಅವರ ಸ್ಪರ್ಶದಿಂದಲೇ ವಿಷವು ಹರಡುತ್ತದೆ. ಕೆಟ್ಟವರ ಸ್ನೇಹವು ನಮ್ಮ ಮನಸ್ಸನ್ನು ಹಾಳು ಮಾಡುತ್ತದೆ, ನಮ್ಮ ಆಲೋಚನೆಗಳನ್ನು ಕೆಟ್ಟದಾಗಿ ಪರಿವರ್ತಿಸುತ್ತದೆ ಮತ್ತು ನಮ್ಮನ್ನು ಧರ್ಮದಿಂದ ದೂರವಿರಿಸುತ್ತದೆ. ಅವರ ಪ್ರಭಾವದಿಂದ ನಾವು ಸಹ ದುಷ್ಟ ಕಾರ್ಯಗಳಲ್ಲಿ ತೊಡಗಬಹುದು ಮತ್ತು ಅಧೋಗತಿಗೆ ಹೋಗಬಹುದು.
ಆಗ ಗರುಡನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಪ್ರಭು, ಸ್ವಾರ್ಥವನ್ನು ತ್ಯಜಿಸುವುದು ಹೇಗೆ ಸಾಧ್ಯ? ಮನುಷ್ಯನ ಹೃದಯವು ಸದಾ ನಾನು ನನ್ನದು ಎಂದೇ ಕೂಗುತ್ತಾ ಇರುತ್ತೆಯಲ್ಲ, ಈ ಸ್ವಾರ್ಥವನ್ನು ಕಡಿಮೆ ಮಾಡುವುದು ಹೇಗೆ? ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಭಗವಾನ್ ವಿಷ್ಣು ಹೇಳುತ್ತಾರೆ, ನಿಸ್ವಾರ್ಥವೆಂಬುದು ಹುಟ್ಟಿನಿಂದ ಬರುವುದಿಲ್ಲ ಗರುಡ, ಅದು ಸಾಧನೆಯಿಂದ ಬೆಳೆಯುವ ಬೀಜ. ಪ್ರತಿದಿನ ಸಣ್ಣ ಸಣ್ಣ ಪರೋಪಕಾರಗಳನ್ನು ಮಾಡಬೇಕು. ಹಸಿದವರಿಗೆ ಊಟ ನೀಡಬೇಕು, ದುಃಖದಲ್ಲಿರುವವರಿಗೆ ಸಮಾಧಾನ ಮಾಡಬೇಕು. ಈ ರೀತಿ ಸಣ್ಣ ಸಣ್ಣ ಸಹಾಯಗಳನ್ನು ಮಾಡುವುದರಿಂದ ನಮ್ಮಲ್ಲಿ ನಿಸ್ವಾರ್ಥ ಭಾವನೆ ಬೆಳೆಯುತ್ತದೆ. ಕ್ರಮೇಣ ನಾನು ಎಂಬ ಅಹಂಕಾರವು ಕಡಿಮೆಯಾಗುತ್ತದೆ ಮತ್ತು ಸರ್ವಂ ವಿಶ್ವಮಯಂ ಜಗತ್ತೆಂಬ ಜ್ಞಾನವು ಉಂಟಾಗುತ್ತದೆ. ಅಂದರೆ ಈ ಜಗತ್ತಿನಲ್ಲಿ ಎಲ್ಲವೂ ದೇವರ ಸ್ವರೂಪ ಎಂದು ನಾವು ತಿಳಿಯುತ್ತೇವೆ. ಆಗ ನಾವು ಎಲ್ಲ ಜೀವಿಗಳನ್ನು ಪ್ರೀತಿಸಲು ಮತ್ತು ಗೌರವಿಸಲು ಪ್ರಾರಂಭಿಸುತ್ತೇವೆ ಎಂದು ಹೇಳುತ್ತಾನೆ. ಆಗ ಗರುಡನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಪ್ರಭು, ಸಂತೋಷವೆಂದರೇನು? ದುಃಖಗಳಿಂದ ತಪ್ಪಿಸಿಕೊಳ್ಳುವ ಮಾರ್ಗವಿದೆಯಾ? ಮನುಷ್ಯನು ನಿಜವಾದ ಸಂತೋಷವನ್ನು ಹೇಗೆ ಪಡೆಯಬಹುದು? ದುಃಖಗಳು ನಮ್ಮನ್ನು ಏಕೆ ಕಾಡುತ್ತವೆ ಎಂದು ಕೇಳುತ್ತಾನೆ. ಆಗ ಭಗವಾನ್ ವಿಷ್ಣು ಹೇಳುತ್ತಾರೆ, ಗರುಡ, ಸಂತೋಷವು ಹೊರಗಿನಿಂದ ಬರುವ ದೀಪವಲ್ಲ, ಅದು ಆಂತರಿಕ ಶಾಂತಿಯ ಪ್ರಭೆ. ಒಬ್ಬ ಬಡಭಿಕ್ಷುಕನು ತನ್ನ ಕುಟೀರದಲ್ಲಿ ನನ್ನ ನಾಮಸ್ಮರಣೆಯಲ್ಲಿ ನಿರಂತರ ಆನಂದಿಸುತ್ತಿದ್ದನು. ಅವನಿಗೆ ಸಂಪತ್ತಿಲ್ಲದಿದ್ದರೂ ಹೃದಯವು ಪೂರ್ಣವಾಗಿತ್ತು. ಮನಸ್ಸನ್ನು ನನ್ನಲ್ಲಿ ನೆಲೆಗೊಳಿಸಿದವನಿಗೆ ದುಃಖವೆಂಬ ಕತ್ತಲೆ ಸ್ಪರ್ಶಿಸದು. ಸಂತೋಷವು ನಮ್ಮ ಒಳಗಿನ ಸ್ಥಿತಿ. ಅದು ನಮ್ಮ ಮನಸ್ಸಿನ ಶಾಂತಿಯನ್ನು ಅವಲಂಬಿಸಿರುತ್ತದೆ. ನಾವು ನಮ್ಮ ಮನಸ್ಸನ್ನು ಶಾಂತವಾಗಿರಿಸಿಕೊಂಡರೆ ನಾವು ಯಾವಾಗಲೂ ಸಂತೋಷವಾಗಿರಬಹುದು. ಕೆಲವು ವಸ್ತುಗಳು ಅಥವಾ ಸನ್ನಿವೇಶಗಳು ನಮ್ಮನ್ನು ಸಂತೋಷವಾಗಿರಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವು ಶಾಶ್ವತವಲ್ಲ. ಅವು ಬದಲಾದಾಗ ನಮ್ಮ ಸಂತೋಷವೂ ಸಹ ಬದಲಾಗುತ್ತದೆ. ನಿಜವಾದ ಸಂತೋಷವು ನಮ್ಮ ಆತ್ಮದಲ್ಲಿರುತ್ತದೆ. ನಾವು ನಮ್ಮ ಆತ್ಮವನ್ನು ಅರಿತುಕೊಂಡಾಗ ನಾವು ನಿಜವಾದ ಸಂತೋಷವನ್ನು ಪಡೆಯಬಹುದು. ದುಃಖಗಳು ನಮ್ಮನ್ನು ಕಾಡಲು ಕಾರಣ ನಮ್ಮ ಅಜ್ಞಾನ. ನಾವು ಜಗತ್ತಿನ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳದ ಕಾರಣ ನಾವು ದುಃಖ ಪಡುತ್ತೇವೆ. ನಾವು ನಮ್ಮ ಮನಸ್ಸನ್ನು ದೇವರಲ್ಲಿ ನೆಲೆಗೊಳಿಸಿದರೆ ದುಃಖಗಳು ನಮ್ಮನ್ನು ಸ್ಪರ್ಶಿಸಲು ಸಾಧ್ಯವಿಲ್ಲ, ಏಕೆಂದರೆ ದೇವರು ಶಾಂತಿಯ ಸ್ವರೂಪ. ದೇವರನ್ನು ಮನಸ್ಸಿನಲ್ಲಿ ನೆಲೆಗೊಳಿಸುವುದರಿಂದ ನಾವು ಸಹ ಶಾಂತಿಯನ್ನು ಪಡೆಯಬಹುದು. ಆದ್ದರಿಂದ ಗರುಡ, ಸಂತೋಷವನ್ನು ಪಡೆಯಲು ಮತ್ತು ದುಃಖಗಳಿಂದ ತಪ್ಪಿಸಿಕೊಳ್ಳಲು ನಿಮ್ಮ ಮನಸ್ಸಿನಲ್ಲಿ ದೇವರನ್ನು ನೆಲೆಗೊಳಿಸಿ, ಆಗ ಯಾವಾಗಲೂ ಸಂತೋಷವಾಗಿರಬಹುದು ಎಂದು ಹೇಳುತ್ತಾನೆ. ಆಗ ಗರುಡನು ಕೈ ಮುಗಿದು, ಪ್ರಭು, ಈ ಜ್ಞಾನವನ್ನು ಮಾನವರು ಪಾಲಿಸದಿದ್ದರೆ ಏನಾಗುತ್ತದೆ ಎಂದು ಕೇಳುತ್ತಾನೆ. ಆಗ ವಿಷ್ಣುದೇವರು ಹೇಳುತ್ತಾರೆ, ಅವರು ಅಜ್ಞಾನದ ಅಂಧಕಾರದಲ್ಲಿ ಸುತ್ತುವರಿಯುತ್ತಿದ್ದಾರೆ. ಕಾಮ, ಕ್ರೋಧ, ಲೋಭಗಳು ಅವರನ್ನು ಬಂಧಿಸಿ ಪುನರ್ಜನ್ಮಗಳ ಸಂಸಾರ ಚಕ್ರದಲ್ಲಿ ಸಿಲುಕಿಸುತ್ತವೆ. ಆದರೆ ನನ್ನ ಭಕ್ತರಿಗೆ ಭಯವಿಲ್ಲ.
ಅವರು ನಿತ್ಯ ಮೋಕ್ಷದ ದ್ವಾರವನ್ನು ತಲುಪುತ್ತಾರೆ ಎಂದು ಹೇಳುತ್ತಾನೆ. ಆಗ ಗರುಡನು ಹೇಳುತ್ತಾನೆ, ಈ ತತ್ವಗಳನ್ನು ಮಾನವರು ಅರಿತರೆ ಭೂಮಿಯೇ ಸ್ವರ್ಗವಾಗುವುದು ಎಂದು ಹೇಳುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.